ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ವಾ ಒತ್ತು ವಾನ ಒತ್ತಕ್ಷರ ಇರುವಂತಹ ಕನ್ನಡದ ಕೆಲವು ಪದಗಳನ್ನು ಓದುವಂತಹ ಪ್ರಯತ್ನ ಮಾಡೋಣ. ಶುರು ಮಾಡೋಣವೇ? ಎಸ್. ಸೊ ಮೊದಲನೇ ಪದ, ಮೊದಲನೇ ಅಕ್ಷರ ಆ, ಎರಡನೇ ಅಕ್ಷರ ವಾಗೆ ವಾನ ಒತ್ತಕ್ಷರ ಹಾಕಿದ್ದಾರೆ.
ಅ ವ ವ
ಒತ್ತಕ್ಷರ ಇದ್ದಾಗ ಮಕ್ಕಳೇ ಒತ್ತಿ ಉಚ್ಚಾರ ಮಾಡಿ.
ಥ
ವಾಗೆ ವಾವತ್ತು ವ, ಅ ವ,
ಥ ಹೌ
ಅವ್ವ.
ಎಸ್, ಅ ವ, ಔ ವ. ಮುಂದಿನ ಪದ ಮೊದಲನೇ ಅಕ್ಷರ ನಿ
ನಿ. ಸ್ವ.
ವಾಗೆ ವಾವತ್ತು ವ ಳ, ನಿ ವ ಳ, ನಿವ್ವಳ.
ಳ. ನಿವ್ವಳ.
Very good. ಮುಂದಿನ ಪದ ಮೊದಲ ಅಕ್ಷರ ಸಕಿಲಿ ಸಾ ಕಾಗೆ ತಲ್ಕಟ್ಟು ಕಾ ವಾಗೆ ವಾವತ್ತು ವ ಕೂಡ್ಸಲಿ
ಸಾ ಕ ವ ಸಾಕವ
ಸಾ ಕ ವ.
ಸಾಕವ
ಕಕಿಲಿ ಕಾ ಇದ್ರೆ ಸಾ ಕಾ ವ ಅನ್ಬೇಕು.
ಸಾಕವ್ವ.
ಇದು ಬರೀ ಕಾಗೆ ತರ್ಕಟ್ಟು ಕ, ಬರೀ ಕ ಅನ್ಬೇಕಷ್ಟೆ.
ಸಕಾವ
ಸಾ ಕ ವ.
ಸಕಾವ
ತಪ್ಪಾಗಿ ಉಚ್ಚಾರ ಮಾಡಿದ್ರೆ ಹಾ
ಸಾಕವ್ವ.
ಸಾಕವ್ವ.
ಸಾ ಕ ವ, ಸಾ ಕ ವ ಅಂತ ಉಚ್ಚಾರ ಮಾಡಬೇಕು. ಸಾ ಕ ವ, ಸಾ ಕ ವ. ಮುಂದಿನ ಪದ ಮೊದಲನೇ ಅಕ್ಷರ ನೀವೇ ಹೇಳಿ.
ದೆ
ದಕೇತ್ವ ದೇ ವಾಗೆ ವಾವತ್ತು ವ, ದೇ ವ, ದೆವ್ವ.
ವ ದೆವ್ವ
Very good. ಮುಂದಿನ ಪದವನ್ನು ನೀವು ಉಚ್ಚಾರ ಮಾಡಿ.
ಮ.
ಮಾಗೆ ತಲಕಟ್ಟು ಮಾ, ಲಾಗೆ ಲಾವತ್ತು ಲ, ವಾಗೆ ವಾವತ್ತು ವ.
ಲ. ವ. ವ.
ನೋಡಿ, ಎರಡು ಅಕ್ಷರಗಳಿಗೆ ಒತ್ತಕ್ಷರ ಇದೆ, ಎರಡನ್ನೂ ಒತ್ತಿ ಉಚ್ಚಾರ ಮಾಡಬೇಕು. ಓದಿ.
ಮಲ್ಲವ್ವ.
ಮ ಲ ವ, ಮಲ್ಲವ್ವ. Very good. ಮುಂದಿನ ಪದ ನೀವು ಓದೋ ಪ್ರಯತ್ನ ಮಾಡಿ.
ಕ ಫ
ಕಾಗೆ ತಲಕಟ್ಟು ಕ ವಕಿಳಿ ವಾಗೆ ವಾವತ್ತು ವಾ ಲಾಗುಣಸು ಲಿ ಕ ವಾ ಲಿ.
ಲಿ ಕವ್ವಾಲಿ.
Very good. ಕ ವಾ ಲಿ, ಕವ್ವಾಲಿ.
ಬಾ.
ಬಕಿಳಿ ಬಾ ರಾಗೆ ತಲಕಟ್ಟು ರಾ ವಾಗೆ ವಾವತ್ತು ವ
ರ. ವ. ಬಾರವ್ವ.
ಬಾ ರ ವ, ಬಾರವ್ವ. ಗುಡ್. ನೀವೇ ಓದಿ.
ಜಿ.
ಜಾಗೃಸು ಜಿ
ಹೆ.
ಹೆ
ಹಾಕೇತ್ವ ಹೇಗೆ ವಾವತ್ತು ಹುವೆ ಹುವೆ
ಹೆ.
ಹವೆ
ಗುಡ್.
ಜಿಹ್ವೆ.
ಜಿಹ್ವೆ.
ಹಾ, ಜಿ ಹುವೆ, ಜಿ ಹುವೆ. ಗುಡ್. ಇದು ನೀವು ಓದೋ ಪ್ರಯತ್ನ ಮಾಡಿ.
ಆ
ಆ ಯಾವ ಅಕ್ಷರ?
ತಿ
ಹಾ, ಸಿಗೆ ತಾವತ್ತು ಸ್ಥಿ.
ರ.
ಇದೇ ಅಕ್ಷರ ಅದು ಹೀಗೆ ಬರೆದ್ರೆ ತ.
ತ. ತ.
ತಾಗೆ ವಾವತ್ತಕ್ರೆ
ತ್ರ.
ತ್ವಾ.
ವಾವತ್ತಕ್ರೆ ತ್ರ ಅಂತಾರ.
ತ್ವಾ.
ವ.
ತಾಗೆ ರಾವತ್ತಾಕಿರೆ ತ್ರ. ಇಲ್ಲಿ ತಾಗೆ ವಾವತ್ತಿದೆ. ಫಸ್ಟ್ ವ್ಯಂಜನಾಕ್ಷರ ಹೇಳ್ಬೇಕು, ಆಮೇಲೆ ಒತ್ತಕ್ಷರ ಹೇಳ್ಬೇಕು.
ತ್ವಾ.
ತಾಗೆ ವಾವತ್ತು ತ್ವ.
ತ್ವಾ.
ವ.
ಅ ಸ್ತಿ ತ್ವ.
ಅಸ್ತಿತ್ವ.
ವೆರಿ ಗುಡ್. ಅ ಸ್ತಿ ತ್ವ, ಅಸ್ತಿತ್ವ. ತುಂಬ ಸ್ಪಷ್ಟವಾಗಿ ಉಚ್ಚಾರ ಮಾಡಿ ಓದಿದ್ರಿ, ಗುಡ್. ಮುಂದಿನ ಪದ ಮೊದಲನೇ ಅಕ್ಷರ ಯಾವುದಿದು?
ಆ.
ಅ.
ದ್ವಾ.
ದಕಿಳೀದ ಹಾಗೆ ವಾವತ್ತು ದ್ವಾ ನ.
ನ. ಅಧ್ವಾನ.
ಅ ದ್ವಾ ನ, ಅಧ್ವಾನ. ಗುಡ್. ಮುಂದಿನ ಪದ ನೀವು ಓದೋ ಪ್ರಯತ್ನ.
ಅ.
ಆ
ಜ.
ಜಕಿಳಿ ಜಾಗೆ ವಾವತ್ತಿದೆ, ಏನಂತ ಹೇಳಬೇಕು?
ವ. ಜ್ವಾ.
ವೆರಿ ಗುಡ್. ಜ್ವಾ ನ.
ನ.
ಅ.
ಅಜ್ವಾನ.
ಗುಡ್. ಅ ಜ್ವಾ ನ, ಅಜ್ವಾನ. ನೀವು ಓದೋ ಪ್ರಯತ್ನ ಮಾಡಿ.
ದ್ವಾ.
ದ್ವಾಗೆ ಮುಂದೆ ಅನುಸ್ವಾರ ಇದೆ.
ದ್ವಂ.
ದ್ವಮ್ ದ್ವಾ
ದ್ವಾ. ದ್ವಂದ್ವ.
ದ್ವಂ ದ್ವಾ ದ್ವಂ ದ್ವಾ. ಗುಡ್. ಮುಂದಿನ ಪದವನ್ನು ನೀವು ಓದಿ.
ಸ್ವಂ.
ಸ್ವಂ. ಸಾಗೆ ಅನುಸ್ವಾರ ವಾವತ್ತು ಸ್ವ, ಮುಂದೆ ಅನುಸ್ವಾರ ಇದೆ. ಸ್ವಂ ತ.
ತ. ಸಂತ.
ಇನ್ನೊಂದ್ಸರಿ ಹೇಳಿ.
ಸಂತ.
ಸ್ವಂ ತ, ಸ್ವಂತ.
ಸ್ವಂತ.
ಹೆಂಗೆ?
ಸ್ವಂತ.
ಹೌದು, ಸ್ವಂತ ಅಂತ ಓದಬೇಕು ಈ ಪದವನ್ನ. ಇದನ್ನು ನೀವೇ ಓದ್ಬಿಡಿ.
ಸ್ವ.
ಸಾಗೆ ವಾವತ್ತು ಸ್ವ ರ ಸ್ವ ರ ಸ್ವರ.
ರ. ಸ್ವರ. ಸ್ವರ.
ಹಾ, ಗುಡ್.
They ದ್ವೇ.
The ಕೇತ್ವ ದೀರ್ಘ ದೇಗೆ ವಾವತ್ತು ದ್ವೇ ಶ ದ್ವೇಷ ದ್ವೇಷ.
ಶ. ದ್ವೇಷ.
ಗುಡ್. ಇದು ನೀವೇ ಓದಿ.
ಬಿ.
ಬಾಗುಣಸು ಬಿ ಲಾಗೆ ವಾವತ್ತು ಲ್ವಾ ಪ ತೇಗೆ ರಾವತ್ತು ತ್ರೆ ಬಿ ಲ್ವ ಪ ತ್ರೆ ಬಿಲ್ವ ಪತ್ರೆ.
ಲ್ವ. ಪ. ತ್ರೆ. ಬಿಲ್ವಪತ್ರೆ.
ಗುಡ್. ಇದು ಯಾವ ಅಕ್ಷರ?
ಹ.
ಅ.
ಹ.
ವ.
ಲ್ವ.
ಲಾಗೆ ವಾವತ್ತು ಲ್ವಾ ಹ ಲ್ವ ಹಲ್ವಾ.
ಹಲ್ವಾ. ಹಲ್ವಾ.
ಗುಡ್. ಇದನ್ನ ನೀವು ಓದಿ.
ಉ.
ಉ ಹ್ರಸ್ವಸ್ವರ ಉ ಚಕಿಳಿ ಚಾಗೆ ವಾವತ್ತು ಚ್ವಾ ಸ
ಚ್ವಾ. ಚ. ಉಚ್ಛ್ವಾಸ.
ಉ ಚ್ವಾ ಸ ಉಚ್ಛ್ವಾಸ. ಇದು ಅಕ್ಷರ ಯಾವುದು?
ನಿ.
ನಾಗುಣಸೂನಿ. ಯಾವ ಅಕ್ಷರ ಇದು?
ಸ.
ಶಕಿಲೀಶಾಗೆ ವಾವತ್ತಿದೆ.
ಸ್ವಾ.
ಶ್ವಾ ಸ.
ಸ.
ಕೂಡ್ಸೇಳಿ.
ನಿಸಾಸಿ.
ಹಾ, ಏನಂತ ಹೇಳ್ಬೇಕು?
ನಿಸ್ಸಾಸ.
ನೀ ಶ್ವಾಸ
ನಿಸ್.
ಶ್ವಾಸ.
ವೆರಿ ಗುಡ್. ನಿಶ್ವಾಸ, ನಿಶ್ವಾಸ. ಗುಡ್. ಇದನ್ನ ಓದಿ.
ಬಿ.
ಬಾಗುಣಸು ಬಿ.
ಲ್ವಿ.
ಲೀಗೆ ವಾವತ್ತು ಲ್ವಿ.
ಧೆ.
ಡಕೇತ್ವ ದೇಗೆ ಯಾವತ್ತು ಏನನ್ಬೇಕು?
ಯಾ. ದಿಯೆ.
ಧ್ಯೆ. ಬಿ ಲ್ವಿ ಧ್ಯೆ.
ಬಿಲ್ವಿದ್ಯೆ.
ಬಿ ಲ್ವಿ ಧ್ಯೆ, ಬಿಲ್ವಿದ್ಯೆ. ಗುಡ್. ವಾನ ಗುಣಿತಾಕ್ಷರ ವಾಗುಣಸು ವಿ.
ಸ್ವ.
ಶಾಗೆ ವಾವತ್ತು ಶ್ವ.
ವಿಶ್ವ.
ವಿಶ್ವ. ವೆರಿ ಗುಡ್. ಮುಂದಿನ ಪದ.
ಸ.
ಸ.
ಮ.
ಮಾಗಿತಗಟು ಮ.
ನ್ವ.
ನಾಗೆ ವಾವತ್ತು ನ್ವಾ.
ಯ.
ಯ.
ಸಮನ್ವಯ.
ಸ ಮ ನ್ವ ಯ, ಸಮನ್ವಯ. ಗುಡ್. ಮುಂದಿನ ಪದ.
ಸಾವ್.
ಸಕಿಲಿ ಸಾಗೆ ವಾವತ್ತಿದೆ.
ಸ್ವಾ.
ಸ್ವಾ. ಯಾಕ್ಷದು?
ಮಿ.
ಹಾ, ಮೀ. ಕೂಡ್ಸಲಿ.
ಸ್ವಾಮಿ.
ಸ್ವಕಿಳಿ ಸು ಸ್ವಾಮಿ.
ಸ್ವಾಮ. ಸ್ವಾಮಿ.
ಮೀ ಅಂತ ಹೇಳಿ.
ಸ್ವಾಮಿ.
ಹಾ, ಸಕಿಳಿ ಸಾಗೆ ವಾವತ್ತು, ಸಕಿಳಿ ಸಾಗೆ ವಾವತ್ತಿದೆ, ಹಾಗಾಗಿ ಸ್ವಾ ಅನ್ಬೇಕು.
ಸ್ವಾಮಿ. ಸ್ವಾಮಿ.
ಸ್ವಾಮಿ. ಆ, ಈಗ ಕರೆಕ್ಟಾಗಿ ಓದಿದ್ರಿ.
ಸ್ವಾಮಿ.
ಸ್ವಾಮಿ, ಸ್ವಾಮಿ. ಇದನ್ನು ನೀವೇ ಓದಿ.
ಗು.
ಗು.
ಗಾಕುಂಬೂಗು.
ರು.
ರು.
ರಾಕುಂಬೂರು.
ತ್ವ.
ರ.
ತಾಗೆ ವಾವತ್ತು ತ್ವ.
ತ್ವ.
ಗುರುತ್ವ.
ಗುರುತ್ವ.
ಗುರುತ್ವ, ಗುರುತ್ವ. ಗುಡ್. ಯಾವ ಅಕ್ಷರ?
ಸ್ವ.
ಸಕಿಳಿ ಸಾಗೆ ವಾವತ್ತು ಸ್ವಾ.
ದ.
ದಾಗುಣ ಸುಂದರ್ಗ ದೀ ನ.
ನ. ಸ್ವಾಧೀನ.
ಸ್ವಾಧೀನ, ಸ್ವಾಧೀನ. ಗುಡ್. ಇದು
ದ್ವೈ.
ದ್ವೈ.
ದಕೇತ್ವ ದೇಗೆ ವಾವತ್ತು, ಅದಕ್ಕೆ ಐತ್ವ ಇದೆ.
ದ್ವೈ.
ದ್ವೈ, ದ್ವೈ
ದ್ವೈ.
ತ.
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 ದ್ವೈತ.
ತ.
ದ್ವೈತ, ದ್ವೈತ.
ತ. ದ್ವೈತ.
ಇದು ನೀವು ಓದಿ.
ಅ.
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 ದ್ವೈ.
ದ್ವೈ.
ದಕೇತ್ವ ದೇಗೆ ವಾವತ್ತು ಐತ್ವ, ದ್ವೈ ತ.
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 ಅ- ಅದ್ವೈತ.
ಐದ. ತ.
ಅ ದ್ವೈತ, ಅದ್ವೈತ.
ತ. ಅದ್ವೈತ.
ಗುಡ್. ನೀವು ಓದಿ. ಇದು ಯಾವ ಅಕ್ಷರ?
ದ್ವಿ.
ದ್ವಿ.
ದಿಗೆ ವಾವತ್ತು ದ್ವಿ.
ರು.
ರು.
ತಿ.
ಕೀಗೆ ತಾವತ್ತು ತಿ. ದ್ವಿ ರು ತಿ.
ದ್ವಿ. ರು. ದ್ವಿರುತಿ.
ವೆರಿ ಗುಡ್. ದ್ವಿ ರು ತಿ, ದ್ವಿರುಕ್ತಿ. ಇದು ಯಾವ ಅಕ್ಷರ?
ಶ.
ಸಾಗೆ ವಾವತ್ತು ಸ್ವ.
ಚ.
ಛಾಗೆ ಚಾವತ್ತು ಛ.
ಚ.
ಚ.
ಸ್ವ ಛ ಸ್ವಚ್ಛ. ಓದಿ.
ಸ್ವೇ.
ಸಾಕೇತ್ವ ಸೇಗೆ ದೀರ್ಘ ವಾವತ್ತು ಸ್ವೇ,
ಸ್ವೇ.
ಛೆ.
ಛೇಗೆ ಛಾವತ್ತು ಛೆ.
ಸ್ವೇಚ್ಛೆ.
ಗುಡ್. ಸ್ವೇಚ್ಛೆ ಸ್ವೇಚ್ಛೆ. ಯಾವ ಅಕ್ಷರ?
ಗ್ವಾ.
ಗಕಿಳಿಗಾಗೆ ವಾವತ್ತು ಗ್ವಾ, ಲಾಗುಣಸುಲಿ ಯಾಗೆ ತಲಗಟ್ಟಿಯ ರ, ಗ್ವಾ ಲಿ ಯ ರ ಗ್ವಾಲಿಯರ್.
ಲಿ. ಯ. ರ. ಗ್ವಾಲಿಯರ್.
ಗುಡ್. ಇದನ್ನ ನೀವು ಓದಿ.
ವಿ.
ವಿ
ಸ್ವಾ.
ಶಕಿಳಿ ಶಾಗೆ ವಾವತ್ತು ಶ್ವಾ ಸ.
ಸ. ವಿಶ್ವಾಸ.
ಗುಡ್. ವಿ ಶ್ವಾಸ ವಿಶ್ವಾಸ. ಮುಂದಿನ ಪದ
ಸರ್.
ಸ
ಅರ್.
ವಾಗೆ ಅರ್ಕಾವತ್ತಿದೆ. ಫಸ್ಟ್ ಅರ್ಕಾವತ್ತು ಉಚ್ಚಾರ ಮಾಡಬೇಕು ಮಕ್ಕಳೇ. ಅರ್ ವಾ ಸಾಗೆ ವಾವತ್ತು ಸ್ವ
ವ. ಸ್ವ. ಸರ್ವಸ್ವ.
ಸರ್ವಸ್ವ ಸರ್ವಸ್ವ. ಗುಡ್. ನೀವು ಓದಿ.
ಟು.
ಟಕುಂಬುಟು ವಿಗೆ ವಾವತ್ತು ವಿ ಕೂಡಿಸಿ to V to V.
ವಿ. V.
Good. ಓದಿ.
ಸು.
ಸಕುಂಬುಸು ವಾಗೆ ವಾವತ್ತು ವ ಲಕಿಳಿ ಲಾ ಲಿ
ವ. ಲಾ. ಲಿ. ಸುವಲಾಲಿ.
ಸು ವ ಲಾ ಲಿ ಸುವಲಾಲಿ. ಗುಡ್.
ಓ.
ವ.
ಓ ಬ ವಾಗೆ ವಾವತ್ತು ವ
ಬ. ವ್ವ.
ಓ ಬ.
ಓಬವ್ವ.
ಓ ಬ ವ ಓ ಭೌವ.
ಓ ಬ.
ಗುಡ್. ನೀವು ಹೇಳಿ.
ಹೋ.
ಈ ಅಕ್ಷರ
ಹೋ.
ಅಲ್ಲಪ್ಪ, ಯಾನ ಗುಣಿತಾಕ್ಷರ ಇದು
ಹೂ.
ಅಲ್ಲ.
ಯಾ.
ಹಾ, ಯಕಿಳಿಯ ಇದು
ಯಾ.
ರ.
ರ.
ರ ವಾಗೆ ವಾವತ್ತು ವ
ವ. ಯಾರವ್ವ.
ಯಾ ರ ವ ಯಾರವ್ವ. ಗುಡ್. ಇದೇ ಅಕ್ಷರ ಅ
ಅ.
ನ್ವ.
ನಾಗೆ ವಾವತ್ತು ನ್ವ
ನ.
ಯ.
ಯ
ಅನ್ವಯ.
ಅನ್ವಯ.
ಅ ನ್ವ ಯ ಅನ್ವಯ. ಇದೇ ಅಕ್ಷರ
ಮಾ.
ಮ.
ಮಕಿಳಿ ಮಾ ಲಿ
ಲಿ. ಕ.
ಕ.
ಕಾಗೆ ತಲಕಟ್ಟು ಕ
ತ್ರ.
ತ್ವ.
ತಾಗೆ ವಾವತ್ತು ತ್ವ
ತ್ವ.
ಮಾಲೀಕತ್ವ.
ತ್ವ.
ಮಾ ಲಿ ಕ ತ್ವ ಮಾಲೀಕತ್ವ.
ಮಾಲೀಕತ್ವ.
ಗುಡ್.
ಅಪ್ಪ.
ಮುಂದಿನ ಪದದ ಮೊದಲನೇ ಅಕ್ಷರ ಯಾವ್ದಿದು?
ಸ್ವ.
ಎಸ್, ಶಕಿಳಿ ಶಾಗೆ ವಾವತ್ತು ಶ್ವಾ ನ
ಸ್ವಾ. ನ. ಸ್ವಾನ.
ಶ್ವಾನ ಶ್ವಾನ. ಇದೇ ಅಕ್ಷರ
ಮ.
ಮ
ಮಾಗೆ ತಲಗಟ್ಟು ಮಾ, ಹಾಗೆ ತಲಗಟ್ಟು ಹ,
ಹ. ವ.
ತ್ವ.
ತಾಗೆ ವಾವತ್ತು ತ್ವ.
ಮಹತ್ವ.
ಮಹತ್ವ.
ಮ ಹ ತ್ವ, ಮಹತ್ವ. ಗುಡ್. ಇದು ಹೇಳಿ ಯಾವ ಅಕ್ಷರ?
ವ.
ಮಾಗೆ ತಲಗಟ್ಟು ಮಾ, ದಕಿಳಿ ದಾಗೆ ವಾವತ್ತು ದ್ವಾ, ಚಕಿಳಿ ಛ, ಅರ್ ಯ.
ದ್ವಾ. ಚ. ಅರ್. ಯ. ಮಧ್ವಾಚಾರ್ಯ.
ಮ ದ್ವಾ ಛ ಅರ್ ಯ, ಮಧ್ವಾಚಾರ್ಯ. ಗುಡ್. ಇದು ಯಾವ ಅಕ್ಷರ?
ಸ್ವ.
ಸ.
ಸಾಗೆ ವಾವತ್ತಿದೆ ಏನೇನ್ಬೇಕು?
ವ. ಸ್ವ.
ಸ್ವ. ಯಾವ ಅಕ್ಷರ ಇದು? ದಾ.
ದೆ.
ಹಾ, ದಾ ಕೇತ್ವಾ ದೀರ್ಘ ದೇ ಶ ಕೂಡ್ಸಲಿ.
ದೇ ಸ. ದ್ವೇಷ ಸ್ವದೇಶ.
ಸ್ವದೇಶ, ಸ್ವದೇಶ.
ಸ್ವದೇಶ.
ಗುಡ್. ಇದೇ ಅಕ್ಷರ?
ಸ್ವ.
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 ಪ.
ನ.
ಪಾಗೆ ನಾವತ್ತು ಪ್ನ, ಸ್ವಪ್ನ, ಸ್ವಪ್ನ.
ನ ಸ್ವಪ್ನ.
ಗುಡ್. ಇದೇ ಅಕ್ಷರ?
ದ್ವಾ.
ದ್ವಾ.
ದಕಿಳಿ ದಾಗೆ ವಾವತ್ತು ದ್ವಾ the She,
The she. ದ್ವಾದಶಿ.
ಶ್ರೀ.
ದ್ವಾ the she, ದ್ವಾದಶಿ.
ದ್ವಾದಶಿ.
ಗುಡ್.
ದ್ವಾ.
ದ್ವಾ.
ದಕಿಳಿ ದಾಗೆ ವಾವತ್ತು ದ್ವಾ,
ರ.
ರ.
ರಾಗೆ ತಲ್ಕಟ್ಟು ರ,
ದ್ವಾರ.
ದ್ವಾರ.
ದ್ವಾರ, ದ್ವಾರ.
ಸ್ವ.
ಸ್ವ.
ಸಾಗೆ ವಾವತ್ತು ಸ್ವ ರ ಚಿ ತ, ಸ್ವ ರ ಚಿ ತ, ಸ್ವರಚಿತ.
ರ. ಶಿ. ತ. ಸ್ವರಚಿತ.
ಇದು ನೀವು ಓದಿ.
ಜ್ವಾ.
ಸ್ವ.
ಜಕಿಳಿ ಜಾಗೆ ವಾವತ್ತು ಜ್ವಾ
ಜ್ವಾ.
ಲೆ.
ಲೆ.
ಲೇ,
ಜ್ವಾಲೆ.
ಜ್ವಾಲೆ.
ಜ್ವಾ ಲೇ, ಜ್ವಾಲೆ.
ಜ್ವಾವ.
ಗುಡ್.
ದ್ವ.
ದ್ವಾ.
ಧಾಗೆ ವಾವತ್ತು ಧ್ವ
ಜ.
ಜ.
ಜ,
ಧ್ವಜ.
ಧ್ವಜ.
ಧ್ವ ಜ, ಧ್ವಜ.
ಧ್ವಜ.
ಗುಡ್.
ದ್ವಾ.
The ಕಿಳಿದಾಗೆ ವಾವತ್ತು ದ್ವಾ ದ್ವಾ ಪ ರ,
ಪ. ದ್ವಾ. ಪ. ರ. ದ್ವಾಪರ.
ದ್ವಾಪರ.
ದ್ವಾ ಪ ರ, ದ್ವಾಪರ.
ದ್ವಾ.
ದ್ವಾ.
The ಕಿಳಿದಾಗೆ ವಾವತ್ತು ದ್ವಾ ರ ಕ,
ರ. ಕ. ದ್ವಾರಕ.
ದ್ವಾರಕ.
ದ್ವಾ ರ ಕ, ದ್ವಾರಕ. ಗುಡ್.
ದ್ವಾ.
The ಕಿಳಿದಾಗೆ ವಾವತ್ತು ದ್ವಾ ರ ಕಾಗುಣಸುಂದರ್ಗ ಕೀ ಶ, ದ್ವಾ ರ ಕೀ ಶ್, ದ್ವಾರಕೀಶ್.
ರ. ಕಿ. ಶ. ದ್ವಾರಕೀಶ್. ದ್ವಾರ.